ನಮ್ಮ ತೆಲಸಂಗದ ಬಸವಲಿಂಗ ಪಟ್ಟಾಧ್ಯಕ್ಷರು, ಕೆಲವೊಂದು ಯುವಕರು, ಸ್ವಾಮಿಗಳು ಎಲ್ಲ ಸೇರ್ಕೊಂಡು ಅವಾಗ ಅವಾಗ ಹಳಕಟ್ಟಿಯವ್ರಿಗೆ ಭೇಟಿ ಆಗ್ತಿದ್ರಂತ. ಯಾಕ ಹಳಕಟ್ಟಿಯವರು ಎಲ್ಲ ವಚನಗಳನ್ನು ಪ್ರಸಾರ ಮಾಡಿ, ಪತ್ರಿಕೆಯನ್ನ ಮಾಡಿ, ಮಾಸಿಕ ಪತ್ರಿಕೆ, ವಾರ ಪತ್ರಿಕೆಯನ್ನ ಮಾಡಿ ಎಲ್ಲರೂ ಉದ್ಧಾರ ಆಗಲಿ ಅಂತ ಹೇಳಿ ಅವರು ಪ್ರಯತ್ನ ಮಾಡ್ತಿದ್ರಲ್ಲ, ಅವ್ರಿಗೆ ಹೋಗಿ ಭೇಟಿ ಆದಾಗ ಫಗು ಹಳಕಟ್ಟಿಯವರು ಏನು ಹೇಳ್ತಾರ, ಫಕೀರಪ್ಪ ಹಳಕಟ್ಟಿಯವರು ಅವರಿಗೆಲ್ಲ ಇದ್ದಿದ್ರಾಗ ಪ್ರಸಾದ ಮಾಡಿಸಿ ಅವ್ರಿಗೆ ಕೂಡಿಸಿ ಏನು ಹೇಳ್ತಾರೆ ಕೇಳ್ರಿ. ಏನು ಹೇಳ್ತಾರೆ ಹಳಕಟ್ಟಿಯವರು? ಏನ್ರಪ್ಪ ನೀವೆಲ್ಲ ತರುಣ ಸ್ವಾಮಿಗಳು, ಬಹಳ ಸಣ್ಣ ವಯಸ್ಸಿನೊಳಗೆ ಸ್ವಾಮಿಗಳಾಗಿರಿ, ಮನೆಯ ವ್ಯಾಮೋಹ ಬಿಟ್ಟು ಸಮಾಜಕ್ಕಾಗಿ ದುಡಿಯಾಕತ್ತೀರಿ, ನಿಮ್ಗೆ ಶಕ್ತಿ ಸಾಮರ್ಥ್ಯ ಭಾಳ ಇರ್ತದ, ನಿಮ್ಮ ಮ್ಯಾಲೆ ಜನರ ಭಕ್ತಿ ಭಾಳ ಇರ್ತದ, ದಯಮಾಡಿ ನೀವೇನು ಪುರಾಣ ಪ್ರವಚನ ಕೀರ್ತನ ಹೇಳ್ತಿರಲ್ಲ, ದಯಮಾಡಿ ಪುರಾಣದಾಗ ಬರು ಸುಳ್ಳು ಸುಳ್ಳು ಕಥೆಗಳನ್ನು ಹೇಳಬೇಡ್ರಪ್ಪ, ಪವಾಡಗಳನ್ನೇ ದೊಡ್ಡದನ್ನಾಗಿ ಮಾಡಿ ಹೇಳಬೇಡ್ರಿ. ಶರಣರ ಕಥೆ ಹೇಳ್ರಪ್ಪ, ಶರಣರಾಗಿ ಹೋಗ್ಯಾರ, ಶರಣರು ಬಾಳಿ ಹೋಗ್ಯಾರ, ಇದೇನು ಕಟ್ಟು ಕಥೆ ಅಲ್ಲ, ಇದು ಆಗಿ ಹೋದಂಥವ್ರು ಇವ್ರು ಶರಣರು. ಎಂಥ ಜೀವನ ಸಾಗಿಸಿದ್ರು, ಎಷ್ಟು ಕಷ್ಟಪಟ್ಟರು ಕೂಡ ಅವರು ತಮ್ಮ ಕಾಯಕ ಬಿಡಲಿಲ್ಲ, ತಮ್ಮ ಕಾರ್ಯ ಬಿಡಲಿಲ್ಲ. ಅದಕ್ಕೆ ಶರಣರ ಸತ್ಯ ಕಥೆಗಳನ್ನು ಹೇಳ್ರಿ. ಜಾತಿಯನ್ನು ಹೋಗಲಾಡಿಸಿದ ಮಾನವ ಕುಲ ಎಲ್ಲ ಒಂದೇ ಅಂದಂಥ ಬಸವಾದಿ ಶರಣರ ವಚನಗಳನ್ನು ಹೇಳ್ರಿ. ಪ್ರವಚನದ ಮೊದಲ, ಕೀರ್ತನೆಯ ಮೊದಲ ವಚನ ಪ್ರಾರ್ಥನೆ ಮಾಡಿಸ್ರಿ, ವಚನ ಮಂಗಲ ಹಾಡಿಸ್ರಿ. ವಚನಗಳನ್ನು ನೀವು ದಯಮಾಡಿ ಶರಣರನ್ನ ಬೆಳಕಿಗೆ ತಗೊಂಬರ್ರಪ್ಪ, ಆ ಸಾಮರ್ಥ್ಯ ದೇವರು ನಿಮಗೆ ಕೊಟ್ಟಾನ, ನಿಮಗೆ ಆ ಸಾಮರ್ಥ್ಯ ಅದ ಅಂತ ಹೇಳಿ ಎಲ್ಲ ಯುವ ಸ್ವಾಮಿಗಳಿಗೆಲ್ಲ ವಚನಗಳ ಮೇಲಿನ ಅಭಿಮಾನ ಬರುವಂಗ, ಶರಣ ಸಾಹಿತ್ಯ ಓದುವಂಗ ಪ್ರೋತ್ಸಾಹ ಮಾಡಿ ಅವರನ್ನು ಬೆಳೆಸಿದಂಥ ಕೀರ್ತಿ ಫಗು ಹಳಕಟ್ಟಿಯವರಿಗೆ ಸಲ್ತದ, ಫಗು ಹಳಕಟ್ಟಿಯವರಿಗೆ ಸಲ್ತದ. ನೋಡ್ರಿ, ಜೀವನದೊಳಗೆ ಯಾವಾಗ ಏನಾಗ್ತದ ಗೊತ್ತಿಲ್ಲ. ಒಂದ್ಸಲ ಭಾಳ ಗಡಬಡದಿಂದ ಹೋಗಾಗ ಕಾಲು ಜಾರಿ ಬಿದ್ದು ಅವರ ಎಡಗಾಲು ಕಾಲು ಮುರಿದು ಬಿಡ್ತದ್ರಿ, ಫ್ರ್ಯಾಕ್ಚರ್ ಆಗ್ತದ. ಆಮೇಲೆ ಪ್ಲಾಸ್ಟರ್ ಹಾಕ್ತಾರ. ಹಾಕಿ 40 ದಿನ ಎದ್ದು ತಿರುಗಾಡಬ್ಯಾಡ್ರಿ, ಓಡಾಡಬ್ಯಾಡ್ರಿ, ಕಾಲಿಗೆ ಪ್ಲಾಸ್ಟರ್ ಹಾಕಿ ಮಲಗಿಸಿದ್ರ ಹಳಕಟ್ಟಿಯವ್ರು ಸುಮ್ಮ ಮಕ್ಕೊಳ್ಳಿಲ್ಲತ್ರಿ. ಓ ಬಿಟ್ರು ಬಿಡಪ್ಪ, ನಂದೇ ಕಾಲು ಮುರಿದ ನಾ ಏನು ಮಾಡ್ಲಿ ಅಂತೇಳಿ ಬಿಡ್ಲಿಲ್ಲ ಹಳಕಟ್ಟಿಯವರು. ಒಂದು ಕಾಲು ಮುರಿದ್ರೆ ಏನಾಯ್ತು, ಇನ್ನೊಂದು ಕಾಲು ಸೀದಾ ಅದನಂದಂದ್ರ ಅವರು ಎದ್ದು ಆ ಕಾಲ್ ಮ್ಯಾಲ ವಚನಗಳನ್ನ ತಿದ್ದುಪಡಿ ಮಾಡಿ ಪ್ರಿಂಟಿಂಗ್ ಪ್ರೆಸ್ಸಿಗೆ ಮುದ್ರಣ ಮಾಡಾಕ ಕೊಡ್ತಿದ್ರು. ನೋಡ್ರಿ ಎಂಥ ಕಾಯಕ ನಿಷ್ಠೆ, ಎಂಥ ಕಾಯಕದಲ್ಲಿ ಶ್ರದ್ಧೆ. ಯಾಕಂದ್ರ ಆ ಪತ್ರಿಕೆಗಳನ್ನೆಲ್ಲ ಸಾವಿರಾರು ಜನ ಓದ್ತಾರ, ಲಕ್ಷಾಂತರ ಜನ ಓದ್ತಾರ. ಒಮ್ಮೆ ಪ್ರಿಂಟ್ದಾಗ ತಪ್ಪಾಯ್ತು ಅಂದ್ರೆ ಅದನ್ನೇ ಜನ ಓದ್ಕೋತ ಹೋಗ್ತಾರ. ಅದಕ್ಕೆ 2-3 ಸಲ ವಚನಗಳನ್ನ ತಿದ್ದುಪಡಿ ಮಾಡಿ ಅದನ್ನ ಅಲ್ಲಿ ಕಳಿಸ್ತಿದ್ರತ್ತ. ಎಂಥ ಒಂದು ಸ್ಥಿತಪ್ರಜ್ಞರು. ಬಂದದ್ದೆಲ್ಲ ಬರಲಿ ಭಗವಂತನ ದಯೆ ಇರಲಿ, ಹಿಡಿದ ಗುರಿ ಬಿಡದ ಪರಿ ಮುನ್ನಡೆಯೊಂದಿರಲಿ, ಗೋವಿಂದನ ದಯೆ ಇರಲಿ, ಭಗವಂತನ ದಯೆ ಇರಲಿ. ಅದಕ್ಕೆ ಕಾಲು ಮುರಿದು ಫ್ರ್ಯಾಕ್ಚರ್ ಹಾಕಿದ್ರು ಆ ಕೆಲಸ ಬಿಡಲಿಲ್ಲ. ಕರಳು ಬೇನೆಯಿಂದ ಚಿಕಿತ್ಸೆ ಆಯಿತು, ಆಪರೇಷನ್ ಆಯಿತು, ಅವಾಗಲೂ ಆ ಕೆಲಸ ಬಿಡಲಿಲ್ಲ ಅನ್ನುವಂಥದ್ದು ಬಹಳ ವಿಶೇಷವಾಗಿ ಇವರ ಚರಿತ್ರೆಯಲ್ಲಿ ಬರ್ತದ. ಇನ್ನು ಬಹಳ ಒಂದು ದುಃಖದ ವಿಷಯ ಅಂತಂದ್ರೆ ನೋಡ್ರಿ, ಬಹಳ ದುಃಖದ ವಿಷಯ. ಅವರ ದೊಡ್ಡ ಮಗ ಚಂದ್ರಶೇಖರ್ ಇಂಜಿನಿಯರಿಂಗ್ ಕಲ್ತು ದೊಡ್ಡ ದೆಹಲಿಯೊಳಗ ದೊಡ್ಡ ನೌಕರಿ ಮಾಡ್ತಿದ್ದನ್ರಿ. ಚಲೋ ಸಂಬಳ ಇತ್ತು, ಆ ಸಂಬಳ ಕಳಿಸ್ತಿದ್ದ. ಆದ್ರ ಏನು ಕಾರಣನೋ ಏನೋ, 1950ರೊಳಗ ಹಿರಿಯ ಮಗ ಚಂದ್ರಶೇಖರ್ ದೆಹಲಿಯೊಳಗ ಏನೋ ಅನಾರೋಗ್ಯದಿಂದ ದೊಡ್ಡ ಮಗ ಸತ್ತು ಬಿಟ್ಟನ್ರಿ. ದುಡಿಯುವಂಥ ಮಗ, ಮನಿ ಹಿರಿ ಮಗ, ಜವಾಬ್ದಾರಿ ಹೊತ್ಕೊಂಡಿರುವಂಥ ಚಂದ್ರಶೇಖರ್ ಅನ್ನುವಂಥ ಹಿರಿ ಮಗ ಸತ್ತು ಬಿಟ್ಟ. ಸತ್ತಾಗ ಅವರಿಗೆ ಅವಾಗ ತಂತಿಯ ಮೂಲಕ ವಿಷಯ ಬಂತು, ದೆಹಲಿಯೊಳಗ ನಿಮ್ಮ ಮಗ ತೀರ್ಕೊಂಡಾನ, ಯಾರಾದರೂ ಬನ್ರಿ ಅಂತ ಬಂತು. ಅವಾಗ ಫಗು ಹಳಕಟ್ಟಿ ಅವ್ರಿಗೆ ಅಕ್ಷರ ಸಹ ದೆಹಲಿಗೆ ಹೋಗಷ್ಟು ದುಡ್ಡಿರಲಿಲ್ಲ, ದೆಹಲಿಗೆ ಹೋಗಷ್ಟು ಪುಣ್ಯಾತ್ಮಗ ಹಣ ಇರಲಿಲ್ಲ. ಯಾರಿಗೆರೆ ಹೆಂಗ ಕೇಳಪ್ಪ ಅಂದ, ಗೆಳೆಯ ಮಹಾಲಿಂಗಪ್ಪ ಅನ್ನುವಂಥ ಗೆಳೆಯ, ಯಪ್ಪ ಪುಣ್ಯಾತ್ಮ, ನಿನ್ನ ಮಗ ಸತ್ತಾನೋ ಯಪ್ಪ, ನಿನ್ನ ಮಗನ ಮುಖ ನೋಡಿ ಅಂತ್ಯ ಸಂಸ್ಕಾರ ಮಾಡಿ ಬಾ, ಈ ಟೈಮ್ನ್ಯಾಗ ಯಾಕಷ್ಟು ಸ್ವಾಭಿಮಾನ ತಗೋ ಅಂಥೇಳಿ ದುಡ್ಡನ್ನು ಕೊಟ್ಟು ದೆಹಲಿಗೆ ಕಳಿಸ್ತಾನ ಗೆಳೆಯ ಮಹಾಲಿಂಗ. ಆ ದುಡ್ಡು ತಗೊಂಡು ದೆಹಲಿಗೆ ಹೋಗಿ ಮಗನ ಅಂತ್ಯ ಸಂಸ್ಕಾರ ಮಾಡಿ ಹಳಕಟ್ಟಿಯವರು ಮನೆಗೆ ಬರ್ತಾರ. ಆ ಸುದ್ದಿ ಕೇಳಿ ವಿಜಾಪುರದಾನ ಎಲ್ಲ ಅಭಿಮಾನಿಗಳಿಗೆ ಎದೆ ಒಡೆದು ಬಿಡ್ತ್ರಿ. ಯಪ್ಪ, ಹಳಕಟ್ಟಿಯವರು ಇಷ್ಟು ತ್ರಾಸಿನೊಳಗ, ಸ್ವಂತ ಮನಿ ಇಲ್ಲ, ಬಾಡಿಗೆ ಮನಿಯೊಳಗದಾರ, ಇಷ್ಟು ಜನ ಮಕ್ಕಳು, ಇಂಥ ಸಂಸಾರ ಎಲ್ಲ ಮಾಡ್ಕೊಂಡಾರ, ಇನ್ನು ಹೆಂಗ್ ಮಾಡ್ತಾರೋ ಯಪ್ಪ, ದೊಡ್ಡ ಮಗ ಸತ್ರ ಎದಿ ಹೊಡ್ಕೊಂಡಿರ್ಬೇಕಲ್ಲ, ಎಷ್ಟು ತ್ರಾಸಾಗಿರ್ಬೇಡ ಅವ್ರಿಗೆ ಗೊತ್ತೇಳಿ ಎಲ್ಲಾರು ಕೂಡಿ ಹಳಕಟ್ಟಿಯವ್ರ ಮನೆಗೆ ಬಂದ್ರಿ. ಹಳಕಟ್ಟಿಯವ್ರಿಗೆ ಮಾತಾಡ್ಸಾಕ ಮನಿಗೆ ಬಂದ್ರ ಹಳಕಟ್ಟಿಯವರು ವಚನಗಳನ್ನ ತಗೊಂಡು ಕುಂತಾರತ್ರಿ. ವಚನಗಳನ್ನ ಓದ್ಕೋತ ಕೂತಾರತ್ತ. ಗಾಬರಾಯ್ತು ಅವ್ರಿಗೆ ಬಂದವ್ರಿಗೆಲ್ಲ. ಏನ್ರಿ ಹಳಕಟ್ಟಿಯವರ, ನಿಮ್ಮ ಮಗ ಹೋಗಿ 4 ದಿನ ಆಗಿಲ್ಲ, ಆಗಲೇ ವಚನ ತಗೊಂಡು ಕೂತಿರಲ್ಲ, ನೀವು ಹಾಸಿಗೆ ಹಿಡ್ದಿರತ್ತ ಮಾಡಿದ್ದೆವು, ನೀವು ಮನಸ್ಸಿಗೆ ಭಾಳ ದುಃಖ ಮಾಡ್ಕೊಂಡಿರತ್ತ ಮಾಡಿದ್ದೆವು ಅಂದ್ರ ಹಳಕಟ್ಟಿಯವ್ರ ಅಂದ್ರತ್ತ, ಯಪ್ಪ ಪ್ರಪಂಚದ ಜೀವನದಾಗ ಏನದಪ್ಪ? ದೇವ್ರ ಕೊಟ್ಟಿದ್ದ ಕಸ್ಕೊಂಡ, ಶಿವನ ಸೊಮ್ಮು ಶಿವನಿಗರ್ಪಿತವಾಯ್ತಪ್ಪ. ನಾಳೆ ಯಾವ ವಚನಗಳನ್ನ ಪ್ರಕಟ ಮಾಡಬೇಕು ಹೇಳ್ರಿ ಅಂದ್ರು. ಸಣ್ಣ ಸಣ್ಣ ಕಷ್ಟಗಳು ಬಂದ್ರ, ದುಃಖಗಳು ಬಂದ್ರ ಹಾಸಿಗೆ ಹಿಡಿಯುವಂಥ ನಾವೆಲ್ಲಿ ಎಂಥ ಒಂದು ಸ್ಥಿತಪ್ರಜ್ಞರು, ಎಂಥ ಒಂದು ಅವರ ಬುದ್ಧಿವಂತಿಕೆ.